ಯಾದಗಿರಿ:ಪೊಲೀಸ್ ವರಿಷ್ಠಾಧಿಕಾರಿಗೆ ಎಂ‌ಎಲ್ ಎ ವಿರುದ್ಧ ಪತ್ನಿ ಶ್ವೇತಾ ದೂರು. ಪತ್ನಿ ಶ್ವೇತಾಳಿಂದ ಶಾಸಕ ಚೆನ್ನಾರೆಡ್ಡಿ ಗೌಡ ಹಾಗೂ ಸನ್ನಿ ಪಂಪನಗೌಡ ಪುತ್ರನ ವಿರುದ್ಧ ದೂರು. ಮೂವತ್ತು ಲಕ್ಷ ಹಣ ಬೇಡಿಕೆ ಆರೋಪ. ಶಾಸಕ ಹಾಗೂ ಪುತ್ರನ ವಿರುದ್ಧ ಜಾತಿ ನಿಂದನೆ ಆರೋಪ. ಪತ್ನಿ ಶ್ವೇತಾಳಿಂದ ಆರೋಪ. ದೂರಿನಲ್ಲಿ ಜಾತಿ ನಿಂದನೆ ಆರೋಪ.
Main M L A M L ಎನೇ ಮೇನ್. ಅವ್ರನ್ನೇನು ಆಫೀಸರ್ ಯಾರು?
ಅವ್ರನ್ನ ಕರೀರಿ, ಎಮ್ ಎಲ್ ಎನ ಕರೀರಿ.
ಎಮ್ ಎಲ್ ಎನೇ ಮೇನ್. ಇಲ್ಲಿ ಸಿ ಪಿ I ಏನಿಲ್ಲ,
ನಮಗ್ ನ್ಯಾಯ ಸಿಗೋದ್ ಬೇಡ
ಎಮ್ ಎಲ್ ಎನೇ.
ಒಂದು ಕಂಪ್ಲೇಂಟ್ ಮಾಡೋಣಮ್ಮ, ಕಂಪ್ಲೇಂಟ್ ಮಾಡಮ್ ನೀವು.
ಸಿ ಪಿ ಐದು ಏನಿಲ್ಲ.
ಸರ್. ಅವ್ರನ್ನ ಕರೀರಿ, ನಾನು ಕಂಪ್ಲೇಂಟ್ ಮಾಡ್ತೀನಿ. ನಾನು ಕಂಪ್ಲೇಂಟ್ ಮಾಡಿ ಒಂದೊಂದು ಪೋಸ್ಟಿಂಗ್ಗೆ ಅಷ್ಟಷ್ಟು ದುಡ್ಡು ಅಂದ್ರೆ ಹಿಂದೆ ಬರೋರು, ಇಲ್ಲದೆ ಇದ್ದವರು
ಇಲ್ಲದೆ ಇರೋ ನೊಣ ಹೊಡ್ಕಂತ ಕುಂತಾರಮ್ಮ. ಇಲ್ಲಿ ಯಾರು ಮಂಜುಳ ಅವರು, ಸಿ ಪಿ I ಅವರೆಲ್ಲ ಯಾರು? ಅವ್ರಿಗೆ ಎಲ್ಲಿ ಪೋಸ್ಟಿಂಗ್ ಇಲ್ಲ, ಎಲ್ಲ ನಾವು ಹೋಗಿ ಕೂಡೋದಷ್ಟೇ.
ಎಲ್ಲರದು ಬಂತು, ಅವ್ರದ್ದು ವೇಟಿಂಗ್ ಅಲ್ಲಿ ಇಟ್ರು. ಅವ್ರು ಒಂದ್ ತಪ್ಪು ಮಾಡಿದ್ದಾರೆ ಅಂತೇಳಿ, ಒಂದೇ ತಪ್ಪು ಸರ್.
ಹ್ಮ್ ಆ ಥರ ಕಂಪ್ಲೇಂಟ್ ಇದ್ರೆ ಮಾಡಲಿ, ಅದೇ ನಾವು ಅದನ್ನೇ ಅಂತೀವಿ.
ಒನ್ ಇಯರ್ ಆಗಿಲ್ಲ, ಗಾಣಗಾಪುರ್ ಹೋಗಿ ಬಂದ್ರು ಎಲೆಕ್ಷನ್ ಡ್ಯೂಟಿಗೆ. ಒಂದ್ ತಪ್ಪು ಇದು ಮಾಡಿದಾರಮ್ಮ ಅಂತೇಳಿ, ಹಾ ಇದು ರೀಸನ್ ನಾವು ತೆಗ್ದಿದೀವಿ ಅಂತೇಳಿ, ಎಮ್ ಎಲ್ ಎ ಕೈಗ ಇದು ರೀಸನ್ ತೆಗ್ಸಿದಾರೆ ಅಂತೇಳಿ. ಆ ಸನ್ನಿಗೌಡ ಏನ್ ಮಾಡ್ದ? ಎಮ್ ಎಲ್ ಎ ಮಗ ಏನ್ ಮಾಡ್ದ
ಜೀವನ ನುಂಗ್ಯಾನಮ್ಮ ಅವ, ಏನ್ ಮಾಡ್ತಾನ?
ಬಂದು ನಾನು ಇಲ್ಲಿ ಕುಂತವೇನ,
ಜೀವನ ನುಂಗ್ಯಾನ. ಯಾವಾಗ
ಸರ್?
ಬಂದು ಇಲ್ಲೇ ಕುಂತವೇನ, ಅವಲ್ಲಂತ
ಯಾವಾಗ
ಒಂದ್ ಪ್ರಾಣ ತಿಂದ್ಬಿಟ್ರಲ್ಲ ಸರ್.
ಇಲ್ಲೇನ ಬಂದು ಇಲ್ಲಿ ಕುಂತ ಅಲ್ಲಿ ಕುಂತರ ಅವ್ರ ತಂದೆ ಬಗಲಾಗ ನಾ ಅವ್ರ ತಂದೆ ಕರ್ಕೊಂಬಂದ್ಬಿಟ್ಟೆ. ಈ ಕಡೆ ಸರಿ ಕರ್ಕೊಂಬಂದೆ ನಾನು. ಇಲ್ಲಿ ಕುಂತವೇನ ಯಾವಾಗ ಅದು ಉತ್ತರ ಬಂತು ಹೋದ್ರು ಹಂಗೆ.
ಒಂದ್ ಪ್ರಾಂಪ್ಟ್ ಆಫೀಸರ್ನ ನೀವು ಪ್ರಾಣ ತಗೊಂಡಿದ್ದೀರಂದ್ರೆ ಇನ್ನ ಎಂತ ಆಫೀಸರ್ ಬೇಕು ನಿಮ್ಗೆ?
ಈಗ ರೊಕ್ಕ ತಗೊಂಡನಲ್ಲ, ವಾಪಸ್ ಕೊಡ್ತೀವಂದ. ಇಪ್ಪತ್ತೈದು ಲಕ್ಷ ತೊಗೊಂಡನಲ್ಲ, ಇಪ್ಪತ್ತೈದು ಲಕ್ಷ ತೊಗೊಂಡ್ರಲ್ಲ, ತಂದ್ ಹಾಕಾನ ಇಲ್ಲಿ,
ಎಂತ ಆಫೀಸರ್ ಬೇಕು? ಕೊಡ್ರಿ, ಎಲ್ಲರೂ ಐವತ್ತೈವತ್ತು ಲಕ್ಷ ಕೊಡ್ರಿ. ನನ್ ಮಕ್ಕಳನ್ನ ಸಾಕ್ಬೇಕು ನಾನು, ನನ್ ಮಕ್ಕಳನ್ನ ನಾನು ಸಾಕ್ಬೇಕು, ಓದಿಸ್ಬೇಕು.
ತಂದ್ ಹಾಕಾನ ಇಲ್ಲಿ. ತಿಂದಾರಲ್ರಿ ಮೇಡಮ್, ಅಟ್ಲೀಸ್ಟ್ ತಿಂದು ರೊಕ್ಕನ ಕೊಡಲ್ರಿ ವಾಪಸ್ ಮೇಡಮ. ಈಗ ಹರಾಜು ಮಾಡ್ಕೊಂಡ್ರಲ್ಲ, ಯಾರಿಗಾನ ಮಾಡ್ಕೊಳ್ರಕ್ಕ, ಅಟ್ಲೀಸ್ಟ್ ತಿಂದು ರೊಕ್ಕ ಸ್ವಲ್ಪ ಯಮ್ಮ, ತಿಂದು ರೊಕ್ಕನ ಕೊಡ್ಲಿ,
ಎಷ್ಟು ಆಸೆ ಇತ್ತು ಸರ್ ಅವರಪ್ಪಗೆ,
ಮೊನ್ನೆ ಅದೇ ಇದೆ ನಮ್ಮ ನಮ್ಮ ಜೊತೆ ಅದನ್ನೇ ಹೇಳಿದೆ.
ವರುಣನ್ ಚೆನ್ನಾಗಿ ಓದಿಸ್ಬೇಕು.
ಇಲ್ಲ ನಾನು ಇಲ್ಲ ಮುನ್ನ
ತಿಂದು ರೊಕ್ಕನ ಕೊಡ್ಲಲ್ಲ ಏನ,
ಗಾಡಿ ಆ ಗಾಡಿ
ಅಂತ ಅಂತ
ತಿಂದು ರೊಕ್ಕನ ಕೊಡ್ಲಿಲ್ಲ.
ಬಂದ್ರೆ ಪಪ್ಪ ಅಂತ ಹೋಗ್ತಿದ್ದೆ ಸರ್.
ಟೈಮ್ ಬಂತಂದ್ರೆ ಡಿ ಎಸ್ ಪಿ ಆಗಿ ನಿಮ್ಮ ಊರಿಗೆ ಬರ್ತೀನಿ ಅಂತ ಹೇಳಿದೆ.
ಹಾ
ಮೊನ್ನೆ ನಿನ್ನೆ ಬಿಟ್ಟು ಮೊನ್ನೆನೆ.
ಎಂತ ಸಾವು ಯಪ್ಪ, ನಿನ್ ರೊಕ್ಕ ನಿನಗೆ ಮುಟ್ಸಕ್ ಬಂದ ಬಾರ ಅಕ್ಕ, ನಿನ್ ರೊಕ್ಕ ಕೊಟ್ಟ ಬಾರೋ. ಯವ್ವ ಯವ್ವ ಯಪ್ಪ.
ಬೇಡ, ಫ್ರೀಜಲ್ಲಿ ಇಡೋ ಮನೆ ಅಲ್ಲತ್ತಾರ.
ಅಲ್ಲ, ಫ್ರಿಜ್ ತರಿಸಿವಲ್ರಿ
ಇಲ್ಲ, ಇಲ್ಲೇನು ಇಲ್ಲ, ಅವ್ರ ಎಂತ
ಇಲ್ಲಿ ಅವ್ರು ಅಲೋಡ್
ಸರಿ, ನಾವು ರಿಕ್ವೆಸ್ಟ್ ಮಾಡ್ತೀವಿ, ನಾವ್ ಹೇಳ್ತೀವಿ ದವಾಖಾನೆ.
ಗುಪ್ತ ಎಲ್ಲರ ಮುಂದಿದ್ವಿ, ಎಲ್ಲರ ಮುಂದೆ ಉತ್ತರ ಬೇಕು,
ಹಾ ಇಲ್ಲ ರೀ ಮೇಡಮ, ತಿಳ್ಕೊಳ್ರಿ.
ಇಲ್ಲ. ಏ ಇರು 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 ಮಾತಾಡ್ತಾರ ಅಣ್ಣ.
ಎಲ್ಲರಿಗೂ ಬೇಕು ಉತ್ತರ.
ಇಲ್ಲ ಇನ್ನೊಂದು
ಅಣ್ಣ ಈಗ ಏನಂತಾರ, ನಮ್ಗೆ ತೆಗಿ, ಬಟ್ ಅದು ಬಾಡಿ ಎಲ್ಲೋ ನಡ್ಬೇಕು, ಇದಾಗೋದು ಬೇಡ, ಫ್ರೀಜಲ್ಲಿ ಇಡೋಮ. ನಿಮ್ಮ ನ್ಯಾ- ಎಲ್ಲಿ ಒಂದು ಎಲ್ಲ ಇರ್ತೀವಿ ಅಂತಾರೆ, ಮೊದಲು ಇಡು ಇಡಮ್ ಅಂತಲ್ಲ, ಫ್ರೀಜಲ್ಲಿ ಇಡಮ್ ಅಂತಲ್ಲ. ಫ್ರೀಜರಲ್ಲಿ ಇಟ್ಟು ಆಮೇಲೆ ಆಮೇಲೆ ಅಲ್ಲ, ಇಲ್ಲ, ಅವ್ರು ಅಲೋಡ್ ಮಾಡ್ತಾ ಇಲ್ಲ, ಅವ್ರು ಅಲೋಡ್ ಮಾಡ್ತಾ ಇಲ್ಲ.
ಅಲ್ಲ ತರಿಸಿವಲ್ರಿ, ತರಿಸಿವಲ್ಲ ತರಿಸಿವಲ್ರಿ ಮೇಡಮ್.
ಎಲ್ಲಿ ಹೊರಗೆ ಇಡ್ಬೇಕು ಅಂದ್ರೆ ಡಿಪಾರ್ಟ್ಮೆಂಟ್
ಇಲ್ಲ ಸರ್, ನಮ್ಮ ಮಾತಾಡಿದ.
ಇಲ್ಲಿ ಮಾತಾಡಿ ದವಾಖಾನೆಯವ್ರಿಗೆ ಮಾತಾಡ.
ಅಲ್ಲ ಅಲ್ಲ, ಪರ್ಸು ಓಕೆ ಸರ್. ಈಗ ಅವರು ಅಲೌ ಮಾಡ್ತಾ ಇಲ್ಲ. ತೊಗೊಂಡೋಗಿ ಫ್ರೀಜರ್ನಾಗ ಇಟ್ಟು ಮನೆ ಮುಂದೆ ಏನಾದ್ರು. ಅದೇ ಸರ್, ಅದೇ ಮೇಡಮ್, ಓಕೆ ಓಕೆ.
ಇನ್ನೊಬ್ಬ ಸೈಕಲ್ ರೀ ಮೇಡಮ್, ಸುಳ್ಳಲ್ಲ. ನಮ್ಮ ಯಾದಗಿರಿ ಈಗ ನಮಗ್ ಗೊತ್ತ, ನಿಮ್ಮ ಪರಿಸ್ಥಿತಿನ ನನಗ್ ಗೊತ್ತದ್ರಿ ಮೇಡಮ್. ನಿಮಗನ ಎಷ್ಟು ಟಾರ್ಚರ್ ಆಗ್ಯದ, ನಿಮಗನ ಏನ್ ಬಂದವ ಏನಿಲ್ಲ ನಮಗ್ ಗೊತ್ತದ್ರಿ ಮೇಡಮ್. ನೀವು ಇಲ್ಲಿ ಮಾಡಕತ್ರಿ ಡ್ಯೂಟಿ ಅಂದ್ರೆ ನಮಗ್ ಗೊತ್ತದ್ರಿ.
ಒಂದ್ಸರಿ ಅಣ್ಣ, ಅವ್ರು ಬಂದಿರ್ತಾವ್ರ, ಹಾಸ್ಪಿಟಲ್ದವ್ರು ಬಂದರು.
ನಿಮಗನ ಎಷ್ಟು ಟಾರ್ಚರ್ ಕೊಡಕತ್ತಾರ ನಮಗೂ ಗೊತ್ತದ್ರಿ ಮೇಡಮ್. ದಯಮಾಡಿ ನಿಮಗ್ ಕೈ ಜೋಡಿಸ್ತೇವೆ, ಇದಕ್ ಕಾರಣ ಬೇಕ್ರಿ ಮೇಡಮ್. ಶಾಸಕರು ಕರ್ಸ್ರಿ ಮೇಡಮ್, ಇಲ್ಲಿ ಶಾಸಕ ಬರ್ಬೇಕ್ರಿ ಮೇಡಮ್. ಇದಕ್ಕೆ ಉತ್ತರ ಶಾಸಕ ಸ್ವಲ್ಪ ಬಾಡಿ ಒಯ್ಬೇಕ.
ಅಣ್ಣ ಆಯ್ತು ಮೇಡಮ್ ಮಾತಾಡ್ತಾರೆ.